ಇನ್ನು ಧರ್ಮಸ್ಥಳ ವಿರೋಧಿ ಗ್ಯಾಂಗ್ಗೆ ಮತ್ತಷ್ಟು ನಡುಕ ಶುರುವಾಗಿದೆ. ಸುಳ್ಳಿನ ಕೋಟೆ ಕಟ್ಟಿದ ಸುಜಾತಾ ಭಟ್ಗೆ ಶಾಕ್ ಎದುರಾಗಿರೋದು. ಸುಜಾತಾ ಭಟ್ಗೆ ನೋಟಿಸ್ ಅನ್ನ ನೀಡಿದ ಎಸ್ಐಟಿ ವಿಚಾರಣೆಗೆ ಹಾಜರಾಗಬೇಕು ಅಂತ ಸುಜಾತಾಗೆ ನೋಟಿಸ್ ಕೊಟ್ಟಿರೋದು. ಬೆಳ್ತಂಗಡಿ ಕಚೇರಿಗೆ ಹಾಜರಾಗೋದಕ್ಕೆ ಎಸ್ಐಟಿ ಸುಜಾತಾಗೆ ನೋಟಿಸ್ ಕೊಟ್ಟಿದೆ. ಬೆಂಗಳೂರಿನಲ್ಲಿರುವ ಸುಜಾತಾಗೆ ಎಸ್ಐಟಿ ಅಧಿಕಾರಿಗಳು ಈಗ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಅನನ್ಯ ಭಟ್ ಕೇಸನ್ನ ಗಂಭೀರವಾಗಿ ಪರಿಗಣಿಸಿರುವ ಎಸ್ಐಟಿ ಅನನ್ಯ ಕೇಸ್ನ ಹಿಸ್ಟರಿಯನ್ನ ಕೆದಕೋದಕ್ಕೆ ಎಸ್ಐಟಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಅನನ್ಯ ಭಟ್ ಅಸ್ತಿತ್ವದ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡೋದಕ್ಕೆ ಎಸ್ಐಟಿ ಅಧಿಕಾರಿಗಳು ಈಗ ಮುಂದಾಗಿರೋದು. ಈ ಹಿನ್ನೆಲೆ ಸುಜಾತಾ ಭಟ್ಗೆ ಎಸ್ಐಟಿ ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ. ಧರ್ಮಸ್ಥಳ ವಿರೋಧಿ ಗ್ಯಾಂಗ್ಗೆ ಮತ್ತಷ್ಟು ನಡುಕ ಹೆಚ್ಚಾಗಿದೆ. ಸುಳ್ಳಿನ ಕೋಟೆಯನ್ನೇ ಕಟ್ಟಿತ್ತು. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಈ ಬಗ್ಗೆ ವಿಸ್ತೃತ ವರದಿಯನ್ನ ಮಾಡಲಾಗಿತ್ತು. ಸುಜಾತಾ ಭಟ್ ಹೇಳಿದ ಒಂದೊಂದೇ ಸುಳ್ಳಿನ ಇಂಚಿಂಚು ಮಾಹಿತಿಯನ್ನ ಬಹಿರಂಗಪಡಿಸಿತ್ತು Asianet Suvarna News. ಸದ್ಯ ಕೇಸ್ನ ಗಂಭೀರವಾಗಿ ಪರಿಗಣಿಸಿರುವ ಎಸ್ಐಟಿ ಅಧಿಕಾರಿಗಳು ಸುಜಾತಾ ಭಟ್ಗೆ ನೋಟಿಸ್ ಕೊಟ್ಟಿದ್ದಾರೆ. Asianet Suvarna News ಬಯಲು ಮಾಡಿತ್ತು ಷಡ್ಯಂತ್ರವನ್ನ. ಅನನ್ಯ ಭಟ್ ಹೆಸರಿನ ಕತೆ ಕಟ್ಟಿದ್ರು ಸುಜಾತಾ ಭಟ್. ಅನನ್ಯ ಸೃಷ್ಟಿಕರ್ತರಿಗೂ ವಿಚಾರಣೆ ಬಿಸಿ ತಟ್ಟುತ್ತಾ ಹಾಗಾದ್ರೆ ಅನನ್ಯ ಸ್ಟೋರಿ ಸೃಷ್ಟಿಕರ್ತರಿಗೂ ಕೂಡ ಎಸ್ಐಟಿ ಅಧಿಕಾರಿಗಳು ನೋಟಿಸ್ ಕೊಡ್ತಾರ? ಸುಳ್ಳು ದೂರು ಸಾಬೀತಾದ್ರೆ ಸುಜಾತಾ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ಶಿವಮೊಗ್ಗ, ಬೆಂಗಳೂರು, ಉಡುಪಿಯಲ್ಲಿ ದಾಖಲೆ ಸಂಗ್ರಹಕ್ಕೆ ಎಸ್ಐಟಿ ಅಧಿಕಾರಿಗಳು ಮುಂದಾಗಿರೋದು. ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್. ನಮ್ಮ ಜೊತೆ ಮತ್ತೊಮ್ಮೆ ಸಂಪರ್ಕದಲ್ಲಿದ್ದಾರೆ ಭರತ್ ರಾಜ್. ಅನನ್ಯ ಭಟ್ ಅನ್ನುವಂತ ಕಥೆಯನ್ನ ಕಟ್ಟಿ ಆ ಕಥೆಗೆ ಸಂಬಂಧಪಟ್ಟಂತೆ ದಾಖಲೆಯನ್ನ ಕೂಡ ಕೊಡೋದಕ್ಕೆ ಸುಜಾತಾ ಭಟ್ ಮುಂದಾಗಿದ್ರು. ಸದ್ಯ ಸುಜಾತಾ ಭಟ್ಗೂ ಕೂಡ ಈಗ ನಡುಕ ಶುರುವಾಗಿರುವಂತದ್ದು. ಎಸ್ಐಟಿ ಅಧಿಕಾರಿಗಳು ಸುಜಾತಾ ಭಟ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಏನಿದೆ ಇದ್ರ ಬಗ್ಗೆ ಡೀಟೇಲ್ಸ್?
ನಯನ, ಹೌದು, ಈಗಾಗಲೇ ಸುಜಾತ ಭಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ I T ಆರಂಭದಿಂದ ಇದರ ತನಿಖೆಯನ್ನು ಕೈಗೆತ್ತಿಕೊಂಡಿರಲಿಲ್ಲ. ಯಾಕಂದ್ರೆ ಅದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲೇ ಇತ್ತು. ಯಾವಾಗ ಈ ಪ್ರಕರಣದಲ್ಲಿ ಆ ಉತ್ಖನನ ಪ್ರಕ್ರಿಯೆಗಳು ನಡೆದು ಒಂದು ವೇಳೆ ಯಾರ್ದಾದ್ರೂ ಮೃತದೇಹಗಳು ಸಿಕ್ಕಿದ್ರೆ ಅಥವಾ ಸ್ಕೆಲಿಟನ್ ಸಿಕ್ಕಿದ್ರೆ ಮೊದಲ ದೂರುದಾರಿಯಾಗಿ ಸುಜಾತ ಭಟ್ಟನ್ನು ಪರಿಗಣನೆ ಮಾಡಬೇಕು ಮತ್ತು ಅವರ ಡಿ ಎನ್ ಎಗೆ ಈ ಡಿ ಎನ್ ಎಗಳನ್ನು ಮ್ಯಾಚ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಸ್ I T ತನ್ನ ಆ ಕಾರ್ಯಚಟುವಟಿಕೆಗಳನ್ನು ಮುಂದುವರಿಸಿತ್ತು. ಆದರೆ ಯಾವಾಗ ಸುಜಾತ ಭಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Asianet Suvarna News ಸಮಗ್ರವಾದ ವರದಿಗಳನ್ನು ಬಿತ್ತರ ಮಾಡುತ್ತೋ, ಈ ಪ್ರಕರಣದಲ್ಲಿ ಇದು ಸತ್ಯಾಸತ್ಯತೆಗಳ ಬಗ್ಗೆ ಬೆಳಕು ಚೆಲ್ಲುತ್ತೋ ಆ ಸಂದರ್ಭಗಳಲ್ಲಿ ಸಹಜವಾಗಿ ಎಸ್ I T ಈ ಪ್ರಕರಣ ಅವರಿಗೆ ಹಸ್ತಾಂತರ ಆಗದೇ ಇದ್ರೂ ಕೂಡ ಶಿವಮೊಗ್ಗ, ಉಡುಪಿ ಮತ್ತು ಬೆಂಗಳೂರಿನ ಅವರಿಗೆ ಸಂಬಂಧಪಟ್ಟ ಜಾಗಗಳಿಗೆ ಹೋಗಿ ಅಲ್ಲಿಂದ ದಾಖಲೆಗಳನ್ನು ಸಂಗ್ರಹಿಸುವಂಥದ್ದು. ಮಣಿಪಾಲ್ ಮೆಡಿಕಲ್ ಕಾಲೇಜಿನಲ್ಲಿ ಎರಡು ಸಾವಿರದ ಮೂರು ಮಶ್ ಎರಡು ಸಾವಿರದ ಮೂರು ಮಾತ್ರ ಅಲ್ಲ, ಸಾವಿರದ ಒಂಬೈನೂರ ತೊಂಬತ್ತ ಎಂಟರಿಂದ ಎರಡು ಸಾವಿರದ ಐದರವರೆಗಿನ ಅಷ್ಟು ದಾಖಲೆಗಳನ್ನು ಅವರು ತೆಗೆದುಕೊಂಡಿದ್ರು. ಅಲ್ಲಿ ಎಂ ಬಿ ಬಿ ಎಸ್ನಲ್ಲಿ ಸುಜಾತಾ ಭಟ್ ಅಥವಾ ಅವರ ಮಗಳು ಅನನ್ಯ ಭಟ್ ಡಾಟರ್ ಆಫ್ ಅನಿಲ್ ಭಟ್ ಇರ್ಬೋದು, ಅಥವಾ Ananya Bhat daughter of Sujatha Bhat ಇರ್ಬೋದು, ಈ ಎಲ್ಲ ದಾಖಲೆಗಳನ್ನು ತೆಗೆದುಕೊಳ್ಳುವಂತ ಕೆಲಸಗಳನ್ನು ಮಾಡಿತ್ತು. ಆದರೆ ಇದಕ್ಕೆ ಸಂಬಂಧಪಟ್ಟ ಯಾವುದೇ ದಾಖಲೆಗಳು ಅವರಿಗೆ ಸಿಕ್ಕಿಲ್ಲ. ಅವೆಲ್ಲವನ್ನ ಕಲೆಕ್ಟ್ ಮಾಡಿಕೊಂಡು ಬಂದಿದ್ದಾರೆ. ಈ ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಸುಜಾತಾ ಭಟ್ಗೆ ಒಂದು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಯಾಕಂದ್ರೆ ಈ ಪ್ರಕರಣ ಗಂಭೀರವಾಗ್ತಾ ಇದೆ. ಸುಳ್ಳು ದೂರುಗಳನ್ನ ಅಥವಾ ಸುಳ್ಳು ಸಾಕ್ಷ್ಯಗಳನ್ನು ಸೃಷ್ಟಿ ಮಾಡಿದ್ರೆ ಅವರ ವಿರುದ್ಧ ರಿವರ್ಸ್ ಸೆಕ್ಷನ್ಗಳ ಅಡಿಯಲ್ಲಿ ಬೇರೆ ಕೇಸುಗಳನ್ನು ದಾಖಲಿಸುವ ಅವಕಾಶಗಳು ಕೂಡ ಎಸ್ ಐ ಟಿಗೂ ಇದೆ ಅಥವಾ ಸ್ಥಳೀಯ ಪೊಲೀಸರಿಗೂ ಕೂಡ ಅಂತ ಅವಕಾಶಗಳಿರುವಂತದ್ದು. ಯಾಕಂದ್ರೆ ಇದೊಂದು ಭಾವನಾತ್ಮಕವಾದ ವಿಚಾರ. ಸುಳ್ಳುಗಳನ್ನ ಪೋಣಿಸಿ ಈ ರೀತಿಯಾಗಿ ಏನಾದರೂ ಮಾಡಿದ್ರೆ ಅವುಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಅವಕಾಶಗಳು ಕೂಡ ಇರುವಂತದ್ದು. ಹೀಗಾಗಿ ಈಗ ಎಸ್ ಐ ಟಿ ನೋಟಿಸ್ ಕೊಟ್ಟಿದೆ. ಆ ನೋಟಿಸ್ಗೆ ಅವರು ವಿಚಾರಣೆಗೆ ಹಾಜರಾಗಬೇಕು. ತನಿಖೆಯ ಸಂದರ್ಭದಲ್ಲಿ ಅವರಿಗೆ ಸಂಬಂಧಪಟ್ಟ ಮಾಹಿತಿಗಳನ್ನು ಅವರಲ್ಲಿ ಕೇಳ್ತಾರೆ. ಈಗಾಗಲೇ ಅವರ ಎಲ್ಲ ಮಾಹಿತಿಗಳಿಗೆ ಸಂಬಂಧಪಟ್ಟಂತೆ ಅವರೊಂದು ಮಾತನ್ನು ಹೇಳ್ತಾರೆ, ತನ್ನ ಎಲ್ಲ ದಾಖಲೆಗಳು ಮನೆ ಸುಟ್ಟು ಹೋದಾಗ ಸುಟ್ಟು ಹೋಗಿದೆ ಅನ್ನುವಂಥದ್ದು. ಆದರೆ ಎಸ್ ಐ ಟಿ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಅವರಿಗೆ ಬೇಕಾದ ರೀತಿಯಲ್ಲಿ ಕಲೆಕ್ಟ್ ಮಾಡಿದ್ದಾರೆ. ಹಾಗಾಗಿ ಅವರು ಕಲೆಕ್ಟ್ ಮಾಡಿದ ದಾಖಲೆಗಳಿಗೆ ಇವರು ಕೊಡುವಂತಹ ಹೇಳಿಕೆಗಳಲ್ಲಿ ವೈರುಧ್ಯತೆಗಳು ಕಂಡು ಬರಬಾರ್ದು. ಈ ಒಂದು ವೇಳೆ ಕಂಡು ಬಂದರೆ ಇವರು ಹೇಳ್ತಾ ಇರುವಂತಹ ಮಾತುಗಳು ಸುಳ್ಳು ಅನ್ನುವಂಥದ್ದು ಎಸ್ ಐ ಟಿಗೂ ಕೂಡ ಸ್ಪಷ್ಟವಾಗಬಹುದು. ಆ ಕಾರಣದಿಂದಾಗಿ ಅವರ ದೂರಿನ ಹಿನ್ನೆಲೆಯಲ್ಲಿ ಮತ್ತು ತನಿಖೆ ನಡೆಸಿದ ಆಯಾಮಗಳ ಆಧಾರದಲ್ಲಿ ಆ ಬಹಳ ಮಾಹಿತಿಗಳನ್ನು ಕಲೆ ಹಾಕಿ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಸಿದ್ಧ ಮಾಡಲಾಗಿದೆ. ಆ ಎಲ್ಲ ಪ್ರಶ್ನೆಗಳಿಗೆ ಸುಜಾತ ಭಟ್ರಿಂದ ಉತ್ತರವನ್ನು ಪಡೆಯುವಂಥದ್ದು ಮತ್ತು ಅವರ ಮಗಳು ಅನನ್ಯ ಭಟ್ ಅಸ್ತಿತ್ವಕ್ಕೆ ಸಂಬಂಧಪಟ್ಟಂತೆ ಯಾವುದಾದರೂ ದಾಖಲೆಗಳನ್ನು ತೆಗೆದುಕೊಳ್ಳುವಂಥದ್ದು, ಅವುಗಳನ್ನು ಕಲೆಕ್ಟ್ ಮಾಡುವಂಥದ್ದು ಈಗ ಬಹಳ ಗಂಭೀರವಾದಂಥ ಪ್ರಕರಣ. ಹಾಗಾಗಿ ಈ ನಿಟ್ಟಿನಲ್ಲಿ ಎಲ್ಲ ಪ್ರಕ್ರಿಯೆಗಳಿಗೆ ಚಾಲನೆ ಸಿಕ್ಕಿದೆ. ಅವರಿಗೆ ನೋಟಿಸ್ ಕೂಡ ರೀಚ್ ಆಗಿದೆ. ಇವತ್ತು ಅಥವಾ ನಾಳೆ, ಇವತ್ತು ಬಹುತೇಕ ಬರುವಂತ ಸಾಧ್ಯತೆ ಕಡಿಮೆ ಇದೆ. ನಾಳೆ ಅಥವಾ ಸೋಮವಾರದ ಒಳಗಾಗಿ ಸುಜಾತಾ ಭಟ್ ಒಂದು ಜಾಗದಲ್ಲಿ, ಅಂದ್ರೆ ಆ ಜಾಗದ ವಿಚಾರದಲ್ಲೂ ಕೂಡ ಒಂದು ನಿಗೂಢತೆ ಇರುವಂತದ್ದು, ಅವರು ಎಸ್ ಐ ಟಿ ಆಫೀಸ್ಗೆ ಬರ್ತಾರಾ ಅಥವಾ ಬೇರೆ ಯಾವುದಾದ್ರೂ ಜಾಗಕ್ಕೆ ಹೋಗಿ ಅಲ್ಲಿ ಅವರ ಸೂಚ ಅವರಿಗೆ ಏನಾದರೂ ಎಸ್ ಐ ಟಿಯಿಂದ ಸೂಚನೆ ಬಂದರೆ ಬೇರೆ ಜಾಗದಲ್ಲಿ ವಿಚಾರಣೆಗೆ ಹಾಜರಾಗ್ತಾರಾ ಅನ್ನುವಂಥದ್ದು ನೋಡಬೇಕು. ಒಟ್ಟಿನಲ್ಲಿ ಈಗ ಅವರು ಬೆಂಗಳೂರಿನಲ್ಲಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮಗಳಿಗೆ ಕೂಡ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಹೇಳಿಕೆಗಳ ಉದ್ದಕ್ಕೂ ಅನೇಕ ರೀತಿಯ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಈಗ ಮಾಹಿತಿಗಳಲ್ಲಿ ತಿರುಗ ಒಂದು ಒಂದು ರೀತಿಯಾದಂತಹ ಚೇಂಜಸ್ಗಳು ಕಂಡು ಬರ್ತಾ ಇದೆ. ಸೀತಾ ನದಿಯಲ್ಲಿ ಮಗುವನ್ನು ಬಿಡ್ಲಿಕ್ಕೆ ಹೋದಾಗ ಆ ಮಂಗಳೂರು ಮೂಲದ ಇಬ್ಬರು ದಂಪತಿಗಳು ಬಂದಿದ್ರು. ಆ ದಂಪತಿಗಳು ಆ ಮಗುವನ್ನು ಕೊಂಡೋಗಿದ್ರು, ಕೊಂಡೋಗಿ ಅವರು ಸಾಕಿದ್ರು. ಆ ನಂತರ ನಾನು ಸ್ವಲ್ಪ ವರ್ಷದ ಬಳಿಕ ಹತ್ತನೇ ಕ್ಲಾಸ್ ನಂತರ ನಾನು ಸಾಕಿದ್ದೆ. ಆ ಸಂದರ್ಭದಲ್ಲಿ ಎಂ ಬಿ ಬಿ ಎಸ್ ಕಲಿಸ್ತಾ ಇದ್ದೆ. ಹೀಗೆ ತರಹೇವಾರಿ ಹೇಳಿಕೆಗಳು ಅವರ ಅವರಿಂದ ಈಗ ನಿರೀಕ್ಷಿಸಲಾಗ್ತಾ ಇರುವಂಥದ್ದು, ಅವರಿಂದ ಬರ್ತಾ ಇರುವಂಥದ್ದು. ಹಾಗಾಗಿ ಬಹುತೇಕ ಅವರ ಸಹೋದರ ಒಬ್ಬ ಯಾರೋ ಒಬ್ಬರು ಬಂದು ಅವರ ನೆರೆಮನೆಯವರು ಅಥವಾ ಅವರಿದ್ದ ವಾಸವಿದ್ದ ಜಾಗದ ಮನೆಯವರು ಇದನ್ನ ಹೇಳಿದ್ರೆ ಖಂಡಿತವಾಗ್ಲೂ ಒಪ್ಕೊಳ್ಳೋದಕ್ಕೆ ಒಪ್ಪಿಕೊಳ್ಳುವ ನಿಟ್ಟಿನಲ್ಲಿ ಒಂದಷ್ಟು ಗೊಂದಲಗಳಿರ್ತಿತ್ತು. ಆದರೆ ಅವರ ಭಾವ ಹೇಳಿದ್ರು. ಆ ಬಳಿಕ ಸ್ವತಃ ಅವರ ಸಹೋದರನೇ ಅವರ ವಿಚಾರದಲ್ಲಿ ಇದು ಸುಳ್ಳು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಮತ್ತು ಯಾವಾಗ ಎಲ್ಲಿಂದ ಎಷ್ಟರ ಹೊತ್ತಿಗೆ ಅವರು ನಮ್ಮ ಜೊತೆಗೆ ಇದ್ರು ಮತ್ತು ಯಾವಾಗ ಅವರಿಗೆ ಮಗುವಾಯಿತು ಅನ್ನುವಂಥದ್ರ ಬಗ್ಗೆ ನಮಗೆ ಯಾವುದೇ ಕ್ಲಾರಿಟಿ ಇಲ್ಲ ಅನ್ನುವಂಥದ್ದನ್ನ ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇರುವಂಥದ್ದು. ಹೀಗಾಗಿ ಈ ಪ್ರಕರಣ ಗಂಭೀರತೆಯನ್ನು ಪಡ್ಕೊಂಡಿದೆ. ಈ ವಿಚಾರಣೆಗೆ ಅವರು ಹಾಜರಾಗು ಹಾಜರಾಗ್ತಾರಾ, ಹಾಜರಾದ ನಂತರ ಅವರು ಯಾವ ಉತ್ತರ ಕೊಡ್ತಾರೆ, ಆ ನಂತರ ಉತ್ತರಗಳನ್ನು ಸ್ವೀಕರಿಸಿ ತೃಪ್ತರವಾಗದಂತಹ ಆ ಏನು ಎಸ್ ಐ ಟಿ ಟೀಮ್ ಅವರ ವಿರುದ್ಧ ಯಾವ ಕ್ರಮಗಳನ್ನು ಕೈಗೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗಿದೆ. ನಯನ.
Thank you Bharat Raj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.